ನಮಸ್ಕಾರ, ಶುಭೋದಯ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವರಿಗೆ ನಿಮ್ಮೆಲ್ಲರಿಗೂ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಬಹಳ ಮುಖ್ಯವಾದ ಹಾಗೂ ನಮ್ಗೆಲ್ಲ ಪ್ರಸ್ತುತ ವಿದ್ಯಮಾನದಲ್ಲಿ ಬಹಳ ಸೂಕ್ತವಾಗಿರುವಂತಹ ವಿಷಯಗಳ ಬಗ್ಗೆ ಮಾತಾಡ್ತಾ ಹೋಗ್ತಾ ಇದೀವಿ. ಅದೇ ಕೆಲವು ನೈಸರ್ಗಿಕ ವಿದ್ಯಮಾನಗಳಲ್ಲಿ ಗುಡುಗು ಸಹಿತ ಮಳೆಯ ಸಂದರ್ಭದಲ್ಲಿ ನಮ್ಮನ್ನ ಹೇಗೆ ರಕ್ಷಿಸ್ಕೊಬಹುದು ಅನ್ನೋದ್ರ ಕುರಿತು. ಸೊ ಇದರಲ್ಲಿ ಡೂಸ್ ಅಂಡ್ ಡೋಂಟ್ಸ್ ಅಂದ್ರೆ ಮಾಡಬಹುದಾದ ಮಾಡಬಾರದಾದಂತಹ ಕೆಲಸಗಳು ಯಾವ್ದ್ಯಾವ್ದು ಅನ್ನೋದ್ರ ಕುರಿತು ಮಾತಾಡೋಣ. ನೋಡಿ, ಟಿವಿಲಿ, ನ್ಯೂಸ್ ಪೇಪರ್ಗಳಲ್ಲಿ, ರೇಡಿಯೋಗಳಲ್ಲಿ ನೀವು ಕೇಳ್ತಾ ಇರಬಹುದು, ಮಿಂಚು ಹೊಡೆದು ವ್ಯಕ್ತಿಯ ಸಾವು, ಮರ ಕೆಳಗಡೆ ಬಿದ್ದು ವ್ಯಕ್ತಿಯ ಸಾವು, ಇಂತಹ ವಿಷಯಗಳನ್ನ ನೀವು ಕೇಳ್ತಾ ಹೋಗ್ಬೋದು. ಇತ್ತೀಚೆಗಷ್ಟೇ ಮೊನ್ನೆ ಮೊನ್ನೆ ಅಷ್ಟೇ ಮೊನ್ನೆ ಜೋರಾಗಿ ಮಳೆ ಬಂದಂತಹ ಕಾರಣ ಮರವೊಂದರ ದೊಡ್ಡ ಕೊಂಬೆ ಮುರಿದು ಬಿದ್ದು ಒಂದು ಪುಟ್ಟ ಮಗು, 3 ವರ್ಷದ ಮಗು ಸಾವನ್ನಪ್ಪಿದ್ನ ನಾವು ಕೇಳಿರ್ತೀವಿ. ಸೊ ಏನಾಗುತ್ತೆ, ಇಂತಹ ಒಂದು ಸಂದರ್ಭದಲ್ಲಿ ನಮ್ಮ ರಕ್ಷಣೆಯನ್ನ ನಾವ್ ಯಾವ ರೀತಿ ಮಾಡ್ಕೊಳ್ಬೇಕಾಗುತ್ತೆ ಅನ್ನೋದು ಬಹಳ ಮುಖ್ಯವಾದಂತ ಅಂಶ. ಮೊದಲನೇದಾಗಿ ಮನೆಯ ಹೊರಗೆ, ಔಟ್ಸೈಡ್. ಮನೆಯ ಹೊರಗೆ ಹೇಗೆ? ತೆರೆದ ವಾಹನಗಳು ಅಂದರೆ, ತೆರೆದ ವಾಹನಗಳು ಅಂದ್ರೆ ಓಪನ್ ವೆಹಿಕಲ್ಸ್ ಯಾವ್ದಿರುತ್ತೆ, ಫಾರ್ ಎಕ್ಸಾಂಪಲ್ ಸ್ಕೂಟರ್, ಮೋಟಾರ್ ಬೈಕ್ಗಳು, ಟ್ರ್ಯಾಕ್ಟರ್ಗಳು, ತಯಾರಿಕೆಗೆ ಬಳಸುವ ಯಂತ್ರೋಪಕರಣಗಳು, ಇನ್ನು ತೆರೆದಂತಹ ಕಾರ್ಗಳು, ಇವು ಸುರಕ್ಷಿತ ಅಲ್ಲ. This is not safe. ಆಯ್ತಾ? ಬಯಲು ಪ್ರದೇಶ, ಎತ್ತರದ ಮರಗಳು, ಉದ್ಯಾನವನದಲ್ಲಿನ ಆಶ್ರಯ ತಾಣಗಳು, ಎತ್ತರವಾದ ಸ್ಥಳಗಳು ಮಿಂಚಿನ ಹೊಡೆತದಿಂದ ನಮ್ಮನ್ನ ರಕ್ಷಿಸೋದಿಲ್ಲ. ಸೊ ಪಾರ್ಕ್ಗಳಿಗೆ ಹೋಗಿ ನಾವು ಮರದ ಕೆಳಗಡೆ ಕೂತ್ಕೊಂಡ್ಬಿಡ್ತೀವಿ, ಅಥವಾ ಯಾವ್ದೋ ಒಂದು ದೊಡ್ಡದಾದಂತಹ ಅಫ್ಟಿಯರ್ ಇರೋ ಮನೆಯನ್ನ ಹತ್ತು ಹೋಗ್ತೀವಿ, ಅರ್ಥ ಆಯ್ತಾ? ಅಥವಾ ಬಯಲು ಪ್ರದೇಶ, ಒಂದು ಖಾಲಿ ಗ್ರೌಂಡ್ ಇದೆ, ಅಲ್ಲಿ ಹೋಗ್ತೀವಿ. ಸೊ ಇದ್ಯಾವ್ದು ಸೇಫ್ ಅಲ್ಲ. ಗುಡುಗು ಸಹಿತ ಮಳೆ ಸಮಯದಲ್ಲಿ ಛತ್ರಿಯೊಂದಿಗೆ ಹೊರ ಹೋಗೋದು ಕೂಡ ಸರಿಯಲ್ಲ. Because ಛತ್ರಿಯ ಹಿಡಿಕೆ ಹೇಗಿರುತ್ತೆ, ಏನಿರುತ್ತೆ, ಇದು ಸ್ಟೀಲ್ ಇರುತ್ತೆ ಅಲ್ವಾ? ಛತ್ರಿ ಹೀಗಿತ್ತು ಅಂದ್ರೆ ಅದ್ರ ಹಿಡಿಕೆ ಹೇಗಿರುತ್ತೆ, ಇದು ಸ್ಟೀಲಿನದಾಗಿರುತ್ತೆ. ಸೊ ಇದು ಕೂಡ ಸೇಫ್ ಅಲ್ಲ.
ಹಾಗಿದ್ರೆ ಏನ್ ಮಾಡ್ಬೇಕು ಮೇಡಮ್? ಅರಣ್ಯದಲ್ಲಿದ್ದಾಗ ಸಣ್ಣ ಸಣ್ಣ ಮರಗಳೇನಿರುತ್ತೆ, ಸ್ಮಾಲ್ ಸ್ಮಾಲ್ ಟ್ರೀಸ್ ಅಂತೀವಲ್ಲ, ಅದ್ರ ಕೆಳಗೆ ನಾವು ಆಶ್ರಯವನ್ನ ಪಡೆಯಬಹುದು. ನೀವು ಬಯಲು ಪ್ರದೇಶದಲ್ಲಿ ಇದ್ದು ಯಾವುದೇ ಆಶ್ರಯ ತಾಣಗಳಿಲ್ಲದಿದ್ದಾಗ ಎಲ್ಲಾ ಮರಗಳಿಂದ ದೂರ ಇರಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ಮರಗಳಿಂದ ನಾವು ದೂರ ಇರ್ಬೇಕಾಗತ್ತೆ. ಲೋಹದ ಕಂಬಗಳು, ಮೆಟಲ್ಸ್ ಆಗಿರ್ಬಹುದು ಅಥವಾ ವಸ್ತುಗಳೇನಾದ್ರೂ ಇದ್ರೆ ಅದರಿಂದ ದೂರ ಇರಿ. ಸೊ ಏನೇನ್ ನೆನ್ಪಿಟ್ಕೊಬೇಕು ನಾವು? ದೊಡ್ಡ ದೊಡ್ಡ ಮರಗಳು, ಲೋಹದ ಕಂಬಗಳೇನಾದ್ರೂ ಇದ್ರೆ ಅಂತಹವು, ಇಂತಹ ವಸ್ತುಗಳಿಂದ ದೂರ ಇರ್ಬೇಕು. ಆ ಬಯಲಿನಲ್ಲಿ, ಬಯಲು ಅಂತ ಹೇಳಿದ್ರೆ ಗ್ರೌಂಡ್ ನಲ್ಲಿ ಮಲಗ್ಕೊಳಕ್ಕೆ ಹೋಗ್ಬೇಡಿ. ಬದಲಿಗೆ ಕುಕ್ಕರಗಾಲಿನಲ್ಲಿ ಕುಳಿತು ಎರಡೂ ಕೈಗಳಿಂದ ಮಂಡಿಯನ್ನ ಬಳಸಿ ತಲೆಯನ್ನ ಎರಡೂ ಕೈಗಳ ನಡುವೆ ಇರಿಸಿ. ಈ ಭಂಗಿಯು ಮಿಂಚಿನ ಹೊಡೆತದಿಂದ ನಿಮ್ಮನ್ನ ರಕ್ಷಿಸುತ್ತೆ. ಹೇಗ್ ಮೇಡಮ್ ಕುತ್ಕೊಳ್ಳೋದು ಹೀಗಿದ್ದಾಗ? ನಾನೊಂದು ಪಿಕ್ಚರ್ನ ಶೇರ್ ಮಾಡ್ತೀನಿ ನಿಮ್ಮ ಹತ್ರ. ಕಾಣ್ತಾ ಇರಬಹುದು ನನ್ನ ಸ್ಕ್ರೀನ್ ನಿಮ್ಗೆ. ನೋಡಿ, ಮಿಂಚು ಹೊಡೆದಾಗ ಇಂತಹ ವೈರ್ಗಳಿರುವಂತಹ ಜಾಗ, ಸೊ ಈ ತರ ಎಲೆಕ್ಟ್ರಿಕ್ ಟವರ್ ಇರುವಂತಹ ಜಾಗ ಅಥವಾ ಎಲೆಕ್ಟ್ರಿಕ್ ಪೋಲ್ಗಳು, ಕಂಬಗಳಿರುವಂತಹ ಜಾಗ, ಮರಗಳು, ಇವೆಲ್ಲ ಸೇಫ್ ಅಲ್ಲ. ಸೇಫ್ ಆಗಿರೋ ಜಾಗ ಯಾವ್ದು? ನಮ್ಮ ಮನೆ. ಮನೆಯ ಒಳಗಡೆ ಇರೋದು ಮಾತ್ರ ಸೇಫ್ ಆಗಿರುತ್ತೆ, ಇಂಥ ಕಡೆ ಇರೋದು ಸೇಫ್ ಅಲ್ಲ. ಅದೇ ರೀತಿ ಮಿಂಚು ಹೊಡೆದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಕುತ್ಕೊಳ್ಳುವಂತಹ ಭಂಗಿ ಏನಿದೆಯಲ್ಲ, ಈ ಭಂಗಿ ಸೇಫರ್ ಸೈಡ್. ಅರ್ಥ ಆಯ್ತಾ? ಸೊ ಇದು ನಮ್ಮನ್ನ ಮಿಂಚಿನ ಸಮಯದಲ್ಲಿ ಸುರಕ್ಷಿತವಾಗಿಡುವಂತಹ ಭಂಗಿ. ಇನ್ನು ಮನೆ ಹೊರಗೆ ಇದಾಯ್ತು, ಅರ್ಥ ಆಯ್ತಾ? ಮನೆ ಒಳಗೆ ಏನ್ ಮಾಡಬಹುದು? ಈ ದೂರವಾಣಿ ತಂತಿ, ವಿದ್ಯುತ್ ತಂತಿ, ಲೋಹದ ಕೊಳವೆಗಳಿದ್ರೆ, ಬೋರ್ವೆಲ್ ಹತ್ರ ಇದ್ರೆ ಮಿಂಚು ಹೊಡೆಯಬಹುದು. ಅಥವಾ ಮಿಂಚು ವಿದ್ಯುತ್ ಆವೇಶಗಳ ವಿಸರ್ಜನಾ ವಿದ್ಯಮಾನ ಅಂತಾನು ನೆನಪಿಸ್ಕೊಬೇಕಾಗತ್ತೆ. ಗುಡುಗು ಸಹಿತ ಮಳೆ ಸಮಯದಲ್ಲಿ ಇವುಗಳ ಸಂಪರ್ಕದಿಂದ ದೂರ ಇರೋದು, ಮೊಬೈಲ್, ದೂರವಾಣಿ ಹಾಗೂ ತಂತಿರಹಿತ ದೂರವಾಣಿಯ ಬಳಕೆ ಸುರಕ್ಷಿತ. ಮೊಬೈಲ್ ಫೋನ್ ಅನ್ನು ಬಳಸಬಹುದು. ಇವಾಗೆಲ್ಲ ವೈರ್ಲೆಸ್ ಫೋನ್ಗಳೇ ಇರೋದು, ವೈರ್ ಇರೋದನ್ನ ನಾವು ಬಳಸಲ್ಲ. ಇಂಥ ಸಂದರ್ಭದಲ್ಲಿ ತಂತಿ ಸಹಿತ ದೂರವಾಣಿಯನ್ನ ಹೊಂದಿರುವ ವ್ಯಕ್ತಿಯನ್ನ ಸಂಪರ್ಕಿಸೋದು ಸೂಕ್ತವಲ್ಲ. ಹರಿಯುವ ನೀರಿನ ಸಂಪರ್ಕ ತಪ್ಪಿಸಲು ಗುಡುಗು ಸಹಿತ ಮಳೆ ಸಂದರ್ಭದಲ್ಲಿ ಸ್ನಾನ ಮಾಡೋದು ಕೂಡ ಸೂಕ್ತವಲ್ಲ, ಅಲ್ಲೂ ಕೂಡ ಶಾಕ್ ಹೊಡಿಬಹುದು. ವಿದ್ಯುತ್ ಉಪಕರಣಗಳಾದಂತಹ ಗಣಕಯಂತ್ರ, ದೂರದರ್ಶನ ಮುಂತಾದವುಗಳನ್ನ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಬೇಕು. ಸೊ ಅದಕ್ಕೆ ಗುಡುಗು ಬರ್ತಾ ಇದ್ದಂಗೆ ನಾವು ಟಿವಿಗಳನ್ನ ಆಫ್ ಮಾಡ್ಬಿಡ್ತೀವಿ. ಟಿವಿ ಆಫ್ ಮಾಡು ಅಂತ ಹೇಳ್ತೀವಿ. ಯಾವ ಕಾರಣಕ್ಕೆ? ಇದೇ ಕಾರಣಕ್ಕೆ. ವಿದ್ಯುತ್ ದೀಪಗಳು ಉರಿಯಬಹುದು, ಅವುಗಳು ಯಾವುದೇ ಹಾನಿಯನ್ನ ಉಂಟು ಮಾಡೋಲ್ಲ. ಸೊ ಎಲೆಕ್ಟ್ರಿಕ್ ಬಲ್ಬ್ಸ್ ಏನಿದೆ ಅದು ಉರಿಯಬಹುದು. ಸೊ ಮಿಕ್ಕಿರುವಂತಹ ಎಲೆಕ್ಟ್ರಿಕ್ ಉಪಕರಣಗಳನ್ನ ಸಾಧ್ಯವಾದಷ್ಟು ನಾವು ಬಳಸೋ ಹಾಗೆ ಇಲ್ಲ. ಮನೆಯ ಒಳಗೆ ಈ ರೀತಿಯಾದಂತಹ ಕೆಲಸವನ್ನ ಮಾಡ್ಬೇಕು. ಸೊ ಇವತ್ತಿನ ಕ್ಲಾಸ್ ನಿಮ್ಮೆಲ್ಲರಿಗೂ ಇನ್ಫಾರ್ಮೇಟಿವ್ ಆಗಿತ್ತು, ಅರ್ಥ ಆಯ್ತು ಅಂತ ಭಾವಿಸ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.